ನಾನು ನಮ್ಮ ತಾಲೂಕಿನ ಕುಣಿಗಲ್ ತಾಲೂಕಿನ ಒಬ್ಬ ಶಾಸಕನಾಗಿ ನಮ್ಮ ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ ಹಾಗೂ ಸಾಕಷ್ಟು ಜಾಗಗಳನ್ನು ಕುಣಿಗಲ್ ತಾಲೂಕಲ್ಲಿ ಈಗೇನು ಎರಡನೇ ಒಂದು ವಿಮಾನ ನಿಲ್ದಾಣನ ಮಾಡಬೇಕಾದಂಥ ಹಿನ್ನೆಲೆಯಲ್ಲಿ ಒಂದು ಎರಡು ಸಾವಿರದ ಮೂವತ್ತ ನಾಲ್ಕನೇ ಇಸ್ವಿ ಒಳಗಡೆ ಎರಡನೇ ವಿಮಾನ ನಿಲ್ದಾಣ ಮಾಡಬೇಕಾದಂಥ ಕಾರಣದಿಂದ ಇವತ್ತು ನಾನು ನಮ್ಮ ಗ್ರಾಮಾಂತರ ಪ್ರದೇಶವಾದಂಥ ಕುಣಿಗಲ್ ತಾಲೂಕಲ್ಲಿ ಇದು ಮುಖ್ಯವಾಗಿ ಚೆನ್ನೈ ಮತ್ತು ಮಂಗಳೂರಿಗೆ ನಡುವಿನ ರಸ್ತೆ ಇಂಟರ್ಪೋರ್ಟ್ ಅಂತ ಡಿಸ್ಟೆನ್ಸ್ ಅಂತ ಅಂತಾರೆ, ಅದು ಒಂದು ಕಡೆ ಆದರೆ ಎರಡನೇದು ಬೆಂಗಳೂರಿಂದ ಅರವತ್ತು ಕಿಲೋಮೀಟರ್ ದೂರ ಇರೋದ್ರಿಂದ ಮತ್ತು ಏರ್ಪೋರ್ಟ್ ಇಂದ ಸುಮಾರು ಎಂಬತ್ತು ನೂರು ಕಿಲೋಮೀಟರ್ ದೂರ ಇರೋದ್ರಿಂದ ನಾನು ನನ್ನ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಮಾನ್ಯ ಕೈಗಾರಿಕಾ ಮಂತ್ರಿಗಳಾದಂಥ ಎಂ ಬಿ ಪಾಟೀಲ್ ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೇನೆ. ನೀವು ಏರ್ಪೋರ್ಟ್ ತರೋದಾದ್ರೆ ನನ್ನ ಕುಣಿಗಲ್ ತಾಲೂಕಿನ ರೈತರ ಕುಟುಂಬದವರಿಗೆ ಮನವಿ ಮಾಡಿಕೊಂಡು ಸರ್ಕಾರದ ಬಹಳಷ್ಟು ಜಾಗಗಳಿದೆ. ಇವತ್ತು ನೋಡಿ ಈ ಭಾಗದಲ್ಲಿ, ಇವತ್ತು ಈ ಭಾಗದಲ್ಲಿ ಹುಲಿಯೂರು ದುರ್ಗದ ಭಾಗದಲ್ಲಿ ನೋಡ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಈ ಒಂದು ಜಮೀನುಗಳು ಎಲ್ಲೆಲ್ಲಿ ಅನುಕೂಲತೆ ಇದೆ, ರೈತರ ಒಂದು ಸಹಕಾರ ಇದೆ, ಅಲ್ಲಿ ನಾವು ಸುಮಾರು ಎರಡು ಸಾವಿರ ಎಕರೆಗಳ ಒಂದು ಏರ್ಪೋರ್ಟ್ ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ನನ್ನ ಕುಣಿಗಲ್ ತಾಲೂಕಿನ ಜನತೆಯ ಪರವಾಗಿ ನಾನು ಸರ್ಕಾರಕ್ಕೆ ನಮಗೆ ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ಮಟ್ಟದ್ದು ಎರಡನೇದು ಮಾಡದಿದ್ರೆ ಕರ್ನಾಟಕದಲ್ಲಿ ಕುಣಿಗಲಲ್ಲಿ ಮಾಡಿಕೊಡ್ಲಿ ಅಂತ ನಾನು ಮನವಿನ ಮಾಡಿದ್ದೇನೆ. ಹಾಗೂ ಇವತ್ತು ಪರಿಶೀಲನೆ ಮಾಡ್ಲಿಕ್ಕೆ ಬಂದಿದ್ದೇನೆ. ನಿಮ್ಮೆಲ್ಲರ ಸಹಕಾರದಿಂದ ಇದೇನೋ ಸರ್ಕಾರದ ಒಪ್ಪಿಗೆ ಆದ್ರೆ ನಾವೆಲ್ಲ ಬಹಳ ಸಂತೋಷದಿಂದ ಇದನ್ನ ನಾವು ಕಾದು ನಿರೀಕ್ಷೆಯಿಂದ ಕಾಯ್ತಾ ಇರ್ತೇವೆ. ಸೊ ಹಾಗಾಗಿ ಮುಂದಿನ ವಾರದಲ್ಲಿ ಮತ್ತೊಮ್ಮೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕೈಗಾರಿಕಾ ಮಂತ್ರಿಗಳನ್ನ ಭೇಟಿ ಮಾಡಿ ಕುಣಿಗಲ್ ತಾಲೂಕನ್ನ ತಾವು ಪರಿಗಣಿಸಬೇಕು. ಏನು ಇವತ್ತಿನ ದಿನ ಏಳು ತಾಲೂಕುಗಳನ್ನ ನಿಮ್ಮ ಗಮನದಲ್ಲಿ ಇಟ್ಕೊಂಡಿದ್ದೀರಿ, ಕುಣಿಗಲ್ ಇರೋದ್ರಿಂದ ಹೆಚ್ಚಿನ ಆದ್ಯತೆ ಕುಣಿಗಲ್ಗೆ ಇರಲಿ ಅನ್ನೋದನ್ನ ಆಶಿಸುತ್ತಾ ನಾನು ಕೇಳ್ಕೊಳೋದಕ್ಕೆ ಹೊರಟಿದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.